ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೀನಿ, ಅದನ್ನ ಹೆಂಗೆ ಆನ್ ಮಾಡ್ಬೇಕಂಬುದೇ ಗೊತ್ತಿಲ್ಲ. ಅತ್ತೆ ಕೇಳ್ತೀನಿ. ಅತ್ತೆ, ಅತ್ತೆ. ಯಾಕೆ ಯಾವಾಗಲೂ ಅತ್ತೆ ಅತ್ತೆ ಅತ್ತೆ? ಯಾಕೆ ಹೇಳು, ಯಾಕೆ? ಅತ್ತೆ, ಅದು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ನ, ಅದನ್ನ ಹೆಂಗೆ ಆನ್ ಮಾಡ್ಬೇಕಂಬುದೇ ಗೊತ್ತಿಲ್ಲ. ಅದು ನನಗೆ ಗೊತ್ತಿಲ್ಲ, ನಾವು ಬರೀ ಕೈಯಾಗ ಹಾಕ್ದಿರೋದೆ. ವಾಷಿಂಗ್ ಮಿಷಿನ್ನಾಗೆ ಯಾವತ್ತೂ ಹಾಕಿಲ್ವಲ್ಲ, ಅದಕ್ಕೆ ಹೆಂಗೆ ಹಾಕೋದು ಆನ್ ಮಾಡೋದು ಅಂತ ತೋರಿಸ್ಬರತ್ತೆ. ಹಳ್ಳಿ ಗುಗ್ಗು, ಹಳ್ಳಿ ಗುಗ್ಗು, ಹಳ್ಳಿ ಗುಗ್ಗು ನೀನು. ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕೋಕ್ಕೂ ಬರಲ್ಲ ಅಂತಂದರೆ ಅಯ್ಯೋ, ನಿನ್ನ ಏನಂತ ಹೇಳಮ್ಮ ನಿನಗೆ. ಅಲ್ಲ ಹೋಗು, ಅಲ್ಲೆಲ್ಲ ಏನಾನ ತಿನ್ನೋಗಿ ಹೋಗು. ನಿನಗೇನು ಬರುತ್ತೆ? ಏನು ಕಲ್ತ್ಕೊಂಬಂದಿದ್ಯಾ ನಿಮ್ಮ ಅಪ್ಪನ ಮನೆಯಿಂದ? ಹಾಂ, ಏನು ಬರೋದಿಲ್ಲಲ್ಲ ನಿನಗೆ? ಹಾಂ, ಏನೊಂದು ಗ್ಯಾಸ್ ಹಚ್ಚೋಕ್ಕೂ ಬರ್ತಿರ್ಲಿಲ್ಲ, ಒಂದು ಕುಕ್ಕರಿಗೆ ಅನ್ನ ಹಿಡಕ್ಕೆ ಬರ್ತಿರ್ಲಿಲ್ಲ, ಒಂದು ಸಾಂಬಾರು ಮಾಡೋಕ್ಕೆ ಬರಲ್ಲ, ತಿಂಡಿ ಮಾಡೋಕ್ಕೆ ಬರಲ್ಲ, ಏನು ಬರುತ್ತೆ ನಿನಗೆ? ಮಾಡ್ತೀನಿ ಅತ್ತೆ, ನಾನೇನು ಮಾಡಲ್ಲ ಅಂತಲ್ಲ, ಆದ್ರೆ ನಿಮ್ಮ ಸ್ಟೈಲ ಬರಲ್ಲ ಅಂತ ಹೇಳೋದು. ನೀವು ಅತ್ತೆ ಹಾಕಿ ಮಾಡ್ತೀರಲ್ಲ, ಹಂಗೆ ಬರಲ್ಲ. ನಮ್ಮದೇ ಒಂಥರ, ನಿಮ್ಮದೇ ಒಂಥರ, ಒಂಥರ ಒಂಥರ. ಅದೆಂಥದೊಂಥರ ಅಂತ ಕಲ್ತು ಬಿಟ್ಟವಳೆ. ಥೂ, ನಿನ್ನಂಥ ಹಳ್ಳಿಗೆ ಹೋಗಿ ನಾನು ಯಾಕಾದ್ರೂ ಮದುವೆ ಮಾಡ್ಕೊಂಬಂದು ಅನ್ನಿಸ್ತೈತಿ. ಏನೋ ಬೇಡತ್ತ ಬಡವ್ರ ಮನೆ ಹೆಣ್ಮಗಳು ಅಂತ ಹೇಳಿ ಮದುವೆ ಮಾಡ್ಕೊಂಬಂದ್ರೆ ನಿಂದಿದೆಯಾ? ಹಾಂ, ಅಯ್ಯೋ ಹೋಗು. ಮಮ್ಮಿ, ಮಮ್ಮಿ. ಚಿಂಟು, ಏನಪ್ಪ, ಯಾಕೆ? ನಾಳೆ ನನ್ನ ಫ್ರೆಂಡ್ಸ್ ಎಲ್ಲ ನಮ್ಮ ಮನೆಗೆ ಬರ್ತಾ ಇದ್ದಾರೆ, ಸಂಡೇ ಅಲ್ಲ ಮಮ್ಮಿ, ಅದಕ್ಕೆ ಬರ್ತೀನಿ ಮನೆಗೆ ಚಿಂಟು. ಬಂದುಬಿಟ್ಟು ಒಂದು ಮಧ್ಯಾಹ್ನವರೆಗೂ ಇದ್ದು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ತೀವಿ, ಬರ್ತೀನಿ ಮನೆಗೆ ಅಂತೇಳಿ ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ. ಅದಕ್ಕೆ ನಾಳೆ ಸ್ಪೆಷಲ್ ಏನಾದರೂ ಮಾಡ್ಬೇಕು ಮಮ್ಮಿ. ಸ್ಪೆಷಲ್ಲು ನಾನೇ ಮಾಡ್ತೀನಿ ಹೇಳಿ, ಇದಕ್ಕೆ ಬರಲ್ಲ, ಇದು ಹಳ್ಳಿ ಗುಗ್ಗು. ಇದಕ್ಕೆಲ್ಲ ಮಾಡೋಕ್ಕೆ ಬರುತ್ತೆ, ಇದಕ್ಕೇನು ಅಂಥದ್ದೆಲ್ಲ ಮಾಡೋಕ್ಕೆ ಬರಲ್ಲ. ಅದಕ್ಕೇ ನಾನೇ ಮಾಡ್ತೀನಿ ಬಿಡು. ಮತ್ತೆ ಇದಕ್ಕೆ ಏನು ಬರುತ್ತೆ ಅಂತ ಮದುವೆ ಮಾಡ್ಕೊಂಬಂದಮ್ಮ? ಅಯ್ಯೋ, ಈ ರೀತಿ ಎಲ್ಲ ಸ್ಯಾರಿ ಹಾಕ್ಕೊಂಡು ಹಿಂಗೆ ಇರಬೇಡ ಅಂತ ಹೇಳು. ಹಿಂಗೆ ನನ್ನದೆಲ್ಲ ಬಟ್ಟೆ ಇದ್ದಲ್ಲ, ಅದನ್ನ ಹಾಕೊಂಡಿರಕ್ಕೆ ಹೇಳು. ಈ ರೀತಿ ಇದ್ದರೆ ಏನು ಅನ್ಕೊಂತಾರೆ? ಅಯ್ಯೋ, ನೀನು ಈ ರೀತಿ ಎಲ್ಲ ಚೂಡಿದಾರು ಮತ್ತು ಈ ರೀತಿ ಸೀರೆ ಎಲ್ಲ ಉಡೋದು ನನಗಿಷ್ಟ ಆಗೋದಿಲ್ಲ. ಹೇಳ್ಬಿಡಮ್ಮ ಈ ಅದಕ್ಕೆಗೆ, ನನಗೆ ಹೇಳೋಕ್ಕಾಗಲ್ಲ. ಬಂದಾಗಿಂದ ಹೇಳ್ತಾ ಇದ್ದೀನಿ, ನನ್ನ ಹತ್ರ ಎಲ್ಲ ಶಾರ್ಟ್ ಶಾರ್ಟ್ಸ್ ಇರೋವೆಲ್ಲ ಇದ್ದಾವೆ, ಎಷ್ಟೊಂದೆಲ್ಲ ನಾನು ಯೂಸ್ ಮಾಡಿ ತೆಗ್ದಿಟ್ಟಿದ್ದೀನಿ. ಯೂಸ್ ಮಾಡದೆ ಇಲ್ದವೆಲ್ಲ ಇದ್ದಾವೆ, ಅವನ್ನೆಲ್ಲ ಹಾಕು ಅಂತ ಹೇಳಿದ್ರೆ ಈ ಅದಕ್ಕೆಗೆ ಅರ್ಥನೇ ಆಗಲ್ಲ. ಯೂಸ್ ಮಾಡದೆ ಇಲ್ದವು ಬೇಜಾನಿದ್ದಾವೆ, ಎಲ್ಲ ತೆಗ್ದು ಹಾಕಿರೋ ಅವನ್ನೆಲ್ಲ ಇಟ್ಕೊ, ಇನ್ನೂ ಚೆನ್ನಾಗಿದ್ದಾವೆ ಕ್ವಾಲಿಟಿ ಬಟ್ಟೆಗಳು, ಬ್ರ್ಯಾಂಡೆಡ್ ಬಟ್ಟೆಗಳೆಲ್ಲನ. ನಾನು ಸ್ವಲ್ಪ ದಿನ ಯೂಸ್ ಮಾಡ್ತೀನಿ, ಆಮೇಲೆ ಯೂಸ್ ಮಾಡೋದಿಲ್ಲ. ನೋಡು, ನನಗೆ ನಾಳೆಗೆ ನನ್ನ ಮಗಳಿಗೆ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ, ಅವರೆಲ್ಲ ತುಂಬ ಸ್ಟೈಲಿಶ್ ಆಗಿರ್ತಾರೆ, ಎಲ್ಲ ಸ್ಟ್ಯಾಂಡರ್ಡ್ ಜನಗಳು. ನೀನು ಹಳ್ಳಿ ಗುಪ್ತ ಈ ರೀತಿ ಸೀರೆ ಉಟ್ಕೊಂಡಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಅದಕ್ಕೇ ನಿನ್ನ ನಾಳೆಗೆ ನನ್ನ ಮಗಳ ಬಟ್ಟೆ ಇದೆ ಬಿಟ್ಟಿರೋ, ಅವಳೆಲ್ಲ ಬಿಟ್ಟಿಕ್ಕವಳೆ. ಅವಳು 6 ತಿಂಗಳಿಗೆ ಒಂದ್ಸತಿ ಬಟ್ಟೆ ತೆಗ್ದು ತೆಗ್ದು ಹಾಕ್ತಿರ್ತಾಳೆ, ಎಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳು. ಅವನ್ನೆಲ್ಲ ನನಗೆ ಇದಾವೆ, ಏನು ಬಣ್ಣ ಹೋಗಿಲ್ಲ, ಒಂದು ಏನೇನೂ ಆಗಿಲ್ಲ, ಅಷ್ಟು ಚೆನ್ನಾಗಿದ್ದಾವೆ. ಅವನ್ನೆಲ್ಲನ ಯಾವ ಬೇಕಾದ್ರೆ ಒಳ್ಳೆವ್ ನೋಡಿ ಇಕ್ಕೆ ಹಂಗ.
ಅಯ್ಯೋ ಅತ್ತೆ, ನನಗೆ ಈ ರೀತಿ ಹಿಂಗೆ ಮೈಯೆಲ್ಲ ಕಾಣಿಸೋ ಅಂತ ಬಟ್ಟೆ ಹಾಕ್ಯಮಕ್ಕೆ ಇಷ್ಟ ಆಗಲ್ಲ. ನೀವೇನಾದರೂ ಅಂದ್ಕೊಳ್ರಿ, ನನಗೆ ರೂಢಿ ಇಲ್ಲ. ಬೇಕಾದ್ರೆ ಚೂಡಿದಾರ ಹಾಕ್ಯಂತೀನಿ. ಚೂಡಿದಾರ ಹಾಕ್ಯಂಡ್ರೆ ನೀವು ಬೇಡ ಅಂತೀರಾ, ಚೂಡಿದಾರ ಹಾಕೆ ಬೇಡ ಅಂತೀರಾ, ಹಾಂ ಸೀರೆ ಉಡ್ಕ ಅಂತೀರಾ. ಹಂಗಿದ್ರೆ ಹಿಂಗೆ, ಹಿಂಗಿದ್ರೆ ಹಂಗೆ. ಚೂಡಿದಾರ ಹಾಕಂತೀನಿ ಅಂದ್ರೂ ಕೇಳಲ್ಲ. ಇಲ್ಲ ನೈಟ್ ಯಾವ್ದು ಹಾಕ್ಯಂತೀನಿ ಅಂದ್ರು ಸೀರೆ ಉಡ್ಕ ಅಂತ ಹೇಳ್ತೀರಾ. ಅಯ್ಯೋ ಹೋಗು ಹಳ್ಳಿ ಗುಗ್ಗು ನೀನು. ಹಾಂ, ನೈಟ್ ಡ್ರೆಸ್ ಹಾಕೋ ಅಂತ ಹೇಳೋದು, ನೈಟಿ ಹಾಕಂತಾಳಂತೆ. ನೈಟ್ ಡ್ರೆಸ್ ಹಾಕಳೆ. ಹಾಂ, ಅಯ್ಯೋ ನಿನ್ನಂಥವಳು ಹಳ್ಳಿ ಗುಗ್ಗುನ ಯಾಕಾದ್ರೂ ಮದುವೆ ಮಾಡ್ಕೊಂಬಂದು ಅನ್ನಿಸ್ತೈತೆ ನನಗೆ.
ಮಮ್ಮಿ, ಏನು ಮಮ್ಮಿ, ಏನು ಬೈತಾ ಇದೆಯಾ ದಿವ್ಯಾಗೆ?
ಚಿರು, ಇಲ್ಲಿ ನೋಡಿಲಿ, ಹೇಳು ನಿನ್ನ ಹೆಂಡ್ತಿಗೆ ಸ್ವಲ್ಪ ಸ್ಟೈಲಿಶ್ ಆಗಿರು ಅಂತೇಳಿ. ಇಲ್ಲಿಗೆ ಬಂದಮೇಲೆ ಆದರೂ ಸ್ವಲ್ಪ ಬದಲಾಗ್ತಾಳೆ ಬಿಡು, ಹಳ್ಳಿ ಹುಡುಗಿ ಬೈಲಿ ಬಂದಮೇಲೆ ಆದರೂ ಬದಲಾಗ್ತಾಳೆ ಅಂತಂದರೆ ಅಯ್ಯೋ ಇವಳು ಬದಲಾಗೋದಿಲ್ಲ ಕಣೋ. ಹಳ್ಳಿ ಗುಗ್ಗು ಅಂದರೆ ಹಳ್ಳಿ ಗುಗ್ಗು. ಚಿಂಟುಗೆ ನಾಳೆ ಫ್ರೆಂಡ್ಸ್ ಕರ್ಕೊಂಬರ್ತಾ ಇದ್ದಾರಂತೆ. ಚಿಂಟು ನನ್ನ ಫ್ರೆಂಡ್ಸ್ ಮನೆಗೆ ಬರ್ತಾ ಇದ್ದಾರೆ ಅಂತ. ಅದಕ್ಕೆ ಇಲ್ಲಾಂದರೆ ಸುಮ್ಮನೆ ಎಲ್ಲ ನನ್ನ ರೂಮ್ನಾಗ ಕುಕ್ಕೊಂಡಿರ ಕೇಳು. ಊರಿಗೆ ಹೋಗಿದ್ದೆ, ಅಲ್ಲಾದರೂ ಇರ್ತಿದ್ದೆ ಕಾಣತ್ತೆ. ಅವ್ರ ಫ್ರೆಂಡ್ಸ್ ಬಂದು ಹೋಗೋ ತಕ ಬೇಕಾದ್ರೆ ಅಲ್ಲೇ ಊರಾಗ ನಮ್ಮ ಅಕ್ಕ ಮನೆಯಾಗ ಒಂದಿನ ಇದ್ದು ಬರ್ತಿದ್ದೆ. ಸಾಯಂಕಾಲ ಅಷ್ಟೊತ್ತಿಗೆ ಬರಬೇಕು ಅಂತಂದ್ರಿ.
ಇಲ್ಲಿ ನೋಡು ದಿವ್ಯಾ, ನೀನು ಅಮ್ಮ ಹೇಳ್ದಂಗೆ ಕೇಳು, ಸರಿನಾ? ನೀನು ಸ್ವಲ್ಪ ಬದಲಾಗು. ಈಗಿನ ಇಲ್ಲಿಗೆ ತಕ್ಕನಂಗೆ ನೀನು ಅಡ್ಜಸ್ಟ್ ಆಗೋದು ಕಲಿ. ಸುಮ್ಮನೆ ನೀನು ಹಳ್ಳೀಲಿದ್ದಂಗೆ ಇರಬೇಡ. ಪೇಟೆಗೆ ಬಂದಮೇಲೆ ಸ್ವಲ್ಪ ಪೇಟೆ ಹುಡುಗಿ ಆಗಬೇಕು ನೀನು. ಹ್ಞೂ, ಹಳ್ಳಿ ಹುಡುಗಿ ಪೇಟೆಗೆ ಬಂದಮೇಲೆ ಸ್ವಲ್ಪ ಬದಲಾಗಬೇಕು. ಹ್ಞೂ, ನೀನು ಇಲ್ಲಿ ನೋಡಿ, ಇಲ್ಲಿ ಹಿಂಗಿರ್ಬೇಕು ಇವಾಗಿನ ಕಾಲದಾಗೆ ಹೇಳಿದ್ರೆ ಅಮ್ಮ ನಿನ್ನ ಒಳ್ಳೇದಕ್ಕೆ ಹೇಳೋದು. ಸ್ವಲ್ಪ ಈಗಿನ ಕಾಲಕ್ಕೆ ತಕ್ಕನಂಗೆ, ನಮ್ಮ ಮನೆಗೆ ತಕ್ಕನಂಗೆ ನೀನು ಬದಲಾಗು ಅಂತ ಅಮ್ಮ ಹೇಳ್ತಾ ಇರೋದು ನಿನ್ನ ಒಳ್ಳೇದಕ್ಕೆ. ಅದು ನಿನಗೆ ಅರ್ಥ ಆಗ್ತಿಲ್ಲ. ಏನು ಕೇಳ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೋ ದಿವ್ಯಾ. ಹಾಂ, ಏನು ಕೇಳ್ತಾ ಇದ್ದಾರೆ, ನನಗೇನು ಕೇಳ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊ, ಸಿಟ್ಟು ಮಾಡ್ಕೋಬೇಡ.
ಅಲ್ಲ, ಸಿಟ್ಟು ಮಾಡ್ಕೊಂಬಲ್ಲ ಸರಿ ನಾನೇನು. ಆದರೆ ಇವಾಗ ಈಗ ಹಾಸಿಗೆ ಮಗಳವೆಲ್ಲ ವಾಗ್ದಾಕು ಅಂತ, ಅವು ಹಾಸಿಗೆ ಮಗಳವೆಲ್ಲನ ಅದಕ್ಕೆ ವಾಗ್ದಾಕ ನಮ್ಮ ತೋದ್ನ ವಾಷಿಂಗ್ ಮಿಷಿನ್ ಆನ್ ಮಾಡಕ್ಕೆ ಬರಲ್ಲ ನನಗೆ. ಅದಕ್ಕೆ ವಾಷಿಂಗ್ ಮಿಷಿನ್ ಆನ್ ಮಾಡೋದು ತೋರ್ಸತ್ತೆ ಅಂದೆ. ನನಗೆ ಬೋರಲ್ವಲ್ಲ, ಅದಕ್ಕೆ ನೀನು ತೋರಿಸ್ಬಾ ಅಂತ. ಹೋಗ್ಲಿ.
ಆಯ್ತು, ತೋರಿಸ್ತೀನಿ ಬಿಡತ್ಲಾಗೆ. ಬಿಡಮ್ಮ, ಅವಳಿಗೆ ಗೊತ್ತಿಲ್ಲಂತೆ, ತೋರಿಸ್ತೀನಿ. ಹ್ಞೂ, ಚಿಂಟು, ಅವಳಿಗೆ ಗೊತ್ತಾಗೋದಿಲ್ಲ. ನೀನು ಈ ರೀತಿ ಅವರೆಲ್ಲ ವಾಷಿಂಗ್ ಮಿಷಿನು ಅದೆಲ್ಲ ನಾನು ನೋಡಿಲ್ಲ, ಏನಿಲ್ಲ, ಅದಕ್ಕೋಸ್ಕರ ಇನ್ನೇನು ಒಂದು ಸತಿ ತೋರಿಸ್ರಿ, ಆಮೇಲೆ ನೆಕ್ಸ್ಟ್ ಟೈಮ್ ಅವಳೇ ಮಾಡ್ತಾಳೆ.
ಅಲ್ಲ, ಎಷ್ಟು ಹಳ್ಳಿಲಿದ್ರ ಅಂದರೆ, ಅಯ್ಯೋ, ಅಂದರೆ ಇವ್ರ ಮನೇಲಿ ಅಂದರೆ ಆ ರೀತಿನೇ ಐತೆ ಹೇಳು. ಏನು ಮಾಡಲಿ ಅವಳು, ನಾವು ಇವಳ ಮಕ್ಕ ನೋಡ್ಕೊಂಡು ಮದುವೆ ಮಾಡ್ಕೊಂಬಂದಿದ್ದು. ಅಯ್ಯೋ, ಈಗ ಎಷ್ಟೋ ಹಳ್ಳೀಲಿ ಇದ್ದೆ ಅಂತಂದು ಸ್ವಲ್ಪನಾದ್ರೂ ಹಳ್ಳೀಲಿ ಇವಾಗ ಎಲ್ಲ ಸ್ಟ್ಯಾಂಡರ್ಡಾಗಿರ್ತಾರೆ. ಸ್ವಲ್ಪ ಸ್ಟ್ಯಾಂಡರ್ಡ್ ಕಲಿಬೇಕು. ಸ್ವಲ್ಪ ಬದಲಾಗಬೇಕು ಬಂದಮೇಲೆ. ಅಯ್ಯೋ, ಈ ರೀತಿ ಗುಗ್ಗುಗಳನ್ನೆಲ್ಲೂ ಹಳ್ಳಿ ಗುಗ್ಗುಗಳು ನೋಡಲಿಲ್ಲಪ್ಪ. ನಡಿ ಚಿಂಟು, ನಡಿಯಮ್ಮ, ಮಾತಾಡೋಣ ನಡಿ. ಹ್ಞೂ, ನಾಳೆ ಏನು ಮಾಡೋಣ ಸ್ಪೆಷಲ್ ಅಂತ ನಾನೇ ಮಾಡ್ತೀನಿ. ಅದಕ್ಕೆಲ್ಲ ಬರುತ್ತೆ ಒಟ್ಟು ಹೆಂಗೆಂಗೋ ಮಾಡಿಕ್ಕುತ್ತೆ ಹಳ್ಳಿ ಸ್ಟೈಲಲ್ಲಿ. ಮಮ್ಮಿ, ಮಮ್ಮಿ, ನೀನೇ ಮಾಡಿ ಮಮ್ಮಿ, ಚೆನ್ನಾಗಿ ಟೇಸ್ಟಿಯಾಗಿ ಮಾಡೋದಕ್ಕೆ ಏನು ಬರುತ್ತೆ? ಒಂದು ತಿಂಡಿ ಮಾಡೋಕ್ಕೆ ಬರಲ್ಲ, ಒಂದು ಅಡುಗೆ ಮಾಡೋಕ್ಕೆ ಬರಲ್ಲ, ಏನೂ ಬರೋದಿಲ್ಲ.
ನೀನು ಅಂತವಳೆ ದಿವ್ಯಾ, ಸ್ವಲ್ಪ ಬದಲಾಗು, ಸ್ಟ್ಯಾಂಡರ್ಡಾಗಿರು. ಅಯ್ಯೋ, ಸೋಫಾದ ಮೇಲೆ ಕೂತ್ಕೊಳ್ಳೋಕ್ಕೆ ನೀನು ಹೆದ್ರ್ಕೊಂತೀಯ? ಆರಾಮಾಗಿ ನೀನು ಒಳ್ಳೆ ಡ್ರೆಸ್ಗಳೆಲ್ಲ ಹಾಕ್ಕೊಂಡು ಕೂತ್ಕೋಬೇಕು. ಕೂತ್ಕೊಂಡು ಟಿವಿ ನೋಡೋದು, ನಮ್ಮ ಅಮ್ಮನ ಜೊತೆ ಮಾತಾಡೋದು, ಸ್ಟೈಲಾಗಿ ಸ್ಟ್ಯಾಂಡರ್ಡಾಗಿ ಇರೋದು ಕಲಿಬೇಕು ನೀನು.
ಅಯ್ಯೋ, ಹೆಂಗಂದ್ರೂ ಭಯವಾಗುತ್ತಪ್ಪ. ನಾವಿಂಥ ಸೋಫಾದ ಮೇಲೆ ಎಂದು ಕೂತ್ಕೊಂಡಿಲ್ಲ, ಮಂಚದ ಮೇಲೆ ಎಂದು ಮನಿಕೊಂಡಿಲ್ಲ, ಏನಿಲ್ಲ. ಅಯ್ಯೋ, ನಿಮ್ಮ ಮನೆಯಾಗ ಎಂತೆಂಥ ಮಂಚಗಳಿದ್ದಾವೆ, ಎಂತೆಂಥ ಸೋಫಾಗಳಿದ್ದಾವೆ ಎಲ್ಲ ನಾವು ಎಂದೂ ಕಂಡಿಲ್ಲ. ಇಂಥ ಟಿವಿ ಇಲ್ಲ. ನಿಮ್ಮ ಮನೆ ಇದ್ದಂಗೆ ನಮ್ಮ ಮನೆ ಇಲ್ವಲ್ಲ, ಅದಕ್ಕೆ.
ಏನು ಮಾಡ ನೀನು? ನಾವು ಬಡವರು ಅಂತೇಳಿ ನಮ್ಮ ಮನೆಗೆ ಎಂದು ಬರಲ್ಲ. ನಮ್ಮಪ್ಪ ಯಾಕೆ ಕರ್ಕೊಂಬ ಕರ್ಕೊಂಬ ಅಂತೈತೆ, ನೀನು ಎಂದು ಬರಲ್ಲಪ್ಪ.
ಅಯ್ಯೋ, ನಮಗೆ ಬಂದರೆ ಅಲ್ಲಿ ಅಡ್ಜಸ್ಟ್ ಆಗುತ್ತಾ? ನಿಮ್ಮನೆ ನೋಡಿ ಯಾವ ರೀತಿ ಇದೆ ಅಂತೇಳಿ. ಹಾಂ, ನೀನೇ ಅರ್ಥ ಮಾಡ್ಕೊ, ನಿಮ್ಮನೆ ಯಾವ ರೀತಿ ಇದೆ, ನಮ್ಮನೆ ಯಾವ ರೀತಿ ಇದೆ ಅಂತೇಳಿ. ಈಗ ನಿನಗೆ ಅರ್ಥ ಆಗಲ್ಲ ಹೇಳಿದ್ರೆ. ನಮಗೆಲ್ಲ ಮಂಚ ಇರಬೇಕು, ಮಂಚದ ಮೇಲೆ ಬೆಡ್ ಇರಬೇಕು, ಚೆನ್ನಾಗಿ ಉತ್ಕೊಳ್ಳೋಕೆ ಬೆಡ್ಶೀಟ್ ಇರಬೇಕು, ದಿಂಬಿರಬೇಕು, ನೀಟಾಗಿ ನಮಗೆ ಚೆನ್ನಾಗಿ ನಿದ್ದೆ ಮಾಡ್ಬೇಕಂತಂದರೆ ಆಗಿರಬೇಕು. ಈಗ ನಾನು ತುಂಬ ನಿನ್ನ ನೋಡಿ ಇಷ್ಟಪಟ್ಟು ಮದುವೆ ಆದೆ. ಚೆನ್ನಾಗಿದೆಯಾ ಅಂತ. ನೀನು ನಮ್ಮ ಮನೆಗೆ ಬದಲಾಗಬೇಕು, ನೀನು ಬದಲಾಗಿ ಸ್ವಲ್ಪ ಸ್ಟೈಲಿಶಾಗಿರಬೇಕು. ಈಗ ನಮಗೆಲ್ಲ ಸ್ಟ್ಯಾಂಡರ್ಡ್ ಆಗಿರ್ಬೇಕು. ನಿಮ್ಮ ಮನೇಲೆಲ್ಲ ಆ ರೀತಿ ಇಲ್ಲ. ಒಂದು ಟಾಯ್ಲೆಟ್ ಮಾಡಿಲ್ಲ ನಿಮ್ಮ ಮನೇಲಿ. ಒಂದು ಸ್ನಾನಕ್ಕೆ ನೀಟಾಗಿ ಬಚ್ಚಲಿಲ್ಲ ಸ್ನಾನ ಮಾಡ್ಕೊಳ್ಳೋಕ್ಕೆ. ಅದಕ್ಕೆ ನನಗೊಂಥರ ಅಡ್ಜಸ್ಟ್ ಆಗಲ್ಲ ಅಷ್ಟೇ. ಯಾಕಂದರೆ ನಮಗೆ ಸಿಟಿ ಜೀವನ ಅಲ್ಲೇ ಇಷ್ಟ ಆಗಿಬಿಟ್ಟಿದೆ. ಹಳ್ಳಿಗೂ ಹೊಂದ್ಕೊಳ್ಳೋಕ್ಕಾಗಲ್ಲ ನಮ್ಗೆ ಹೋಗ್ಬಿಟ್ರೆ. ಅಲ್ಲೂ ಹೊಂದ್ಕೋಬೋದು, ಆದರೆ ಮನೆ ಚೆನ್ನಾಗಿರ್ಬೇಕು ಒಳ್ಳೆ ನಮಗೆ ಈಗಿನ ಕಾಲಕ್ಕೆ ತಕ್ಕನಂಗೆ ಎಲ್ಲ ಚೆನ್ನಾಗಿದ್ರೆ ಹೊಂದ್ಕೊಳ್ತೀವಿ. ಆದರೆ ಈ ರೀತಿ ನಿಮ್ಮ ಥರ ಇದ್ದರೆ ಅದು ಅಡ್ಜಸ್ಟ್ ಆಗಲ್ಲ. ಏನು ಮಾಡಲಿ ಈಗ? ಮದುವೆ ಮಾಡ್ಕೊಂಬಂದಿದ್ದು ಅಷ್ಟೇ. ನಾವು ನಿಮ್ಮ ಮನೆಗೆ ಹೋಗಿಲ್ಲ, ನೀನೇ ಹೋಗಿ ಬರ್ತೀಯಲ್ಲ, ಅಷ್ಟೇ ಸಾಕು ಬಿಡು.
ಏನು ಮಾಡೋಕ್ಕಾಗುತ್ತೆ, ನಾವು ಬಡವರು ಅದೇ ರೀತಿ ಇರೋದು. ಈಗ ನೀವೇ ಯಾವತ್ತು ಮದುವೆ ಮಾಡ್ಕೊಂಬಂದು ನಾನು ಕರ್ಕೊಂಬಂದು ನೀವು ಮದುವೆ ಮಾಡ್ಕೊಂಬಂದಿದ್ದು ಅಷ್ಟೇ. ನೀವು ನಮ್ಮ ಮನೆಗೆ ಬಂದಿಲ್ಲ. ಏನು ಮಾಡೋದು ಬಿಡು. ನಿಮ್ಮಮ್ಮವ್ರು ಅದನ್ನೇ ನಿಧಾನಕ್ಕೆ ಕೇಳಲ್ಲಪ್ಪ, ಹೆಂಗೆ ಸಿಟ್ಟು ಮಾಡ್ಕೊತಾರೆ ನನ್ನ ಮೇಲೆ.
ನಮ್ಮಮ್ಮ ಹಂಗೆ ಸ್ವಲ್ಪ ಸಿಟ್ಟು ಜಾಸ್ತಿ, ಏನು ಮಾಡೋಕ್ಕಾಗಲ್ಲ ದಿವ್ಯಾ, ಅಡ್ಜಸ್ಟ್ ಮಾಡ್ಕೊ. ಈಗ ನೀನು ಬದಲಾಗಬೇಕು, ಸ್ಟೈಲಿಶ್ ಆಗಿರಬೇಕು, ಸ್ವಲ್ಪ ಬದಲಾಗ್ತಾ ಹೋಗಬೇಕು. ಅದಕ್ಕಾಗಿ ಹೇಳೋದು. ನಿನಗೆ ಈ ರೀತಿ ಎಲ್ಲ ನಿಮ್ಮ ಮನೇಲಿ ಏನೂ ಇಲ್ವಲ್ಲ, ನಿನಗೊಂಥರ. ಈ ರೀತಿ ಎಲ್ಲ ನಿಮ್ಮ ಮನೇಲಿ ಏನಿದೆ, ನಮ್ಮ ಮನೇಲಿ ಇರೋ ಥರ ನಿಮ್ಮ ಮನೇಲಿ ಏನು ಸ್ಪೆಷಲಿಟಿ ಇದೆ? ಏನೂ ಇಲ್ಲ.
ಹ್ಞೂ, ಇಲ್ಲಪ್ಪ, ನಾವು ಬಡವರು, ನಮ್ಮಪ್ಪ ನಮ್ಮಮ್ಮ ಇಬ್ಬರು ಬಡವರು, ಏನು ಮಾಡ್ತೀಯ? ನಮ್ಮ ಮನೆಯಾಗ ಯಾರೂ ದುಡಿಯೋರಿಲ್ಲ, ಏನಿಲ್ಲ, ನಾವೇ ಇಬ್ರು ಹೆಣ್ಮಕ್ಳು. ನಮ್ಮ ಅಕ್ಕನಲ್ಲೇ ಕೊಟ್ಟು ಮದುವೆ ಮಾಡೈತಿ ಅದಕ್ಕೆ.
ಅದಕ್ಕೆ ಪತ್ಕೆ ಇವೆಲ್ಲ ಬೇಡ. ಅದಕ್ಕೆ ಅಂತೇಳಿ ನೀಟಾಗಿ ಸ್ಟೈಲಿಶಾಗಿ ಮಾತಾಡೋದು ಕಲಿ, ಸ್ಟೈಲಾಗಿ ಮಾತಾಡು. ಅದಕ್ಕೆ ಆ ರೀತಿ ಈ ರೀತಿ ಅಂತೇಳಿ ನೀನು ಈಗಿನ ಕಾಲಕ್ಕೆ ತಕ್ಕನಂಗೆ ಇಲ್ಲಿ ನಮ್ಮ ಸಿಟಿ ಭಾಷೆ ಯಾವ ರೀತಿ ಇದೆ ಅದು ಸ್ಟೈಲಿಶಾಗಿ ಮಾತಾಡೋದು ಕಲಿಬೇಕು ನೀನು. ಸುಮ್ಮನೆ ಹಳ್ಳಿ ಭಾಷೆ ಎಲ್ಲ ಇದು ಮಾಡಬೇಡ ಬಿಡು, ಹೋಗಲಿ. ವಾಷಿಂಗ್ ಮಿಷಿನ್ ಆನ್ ಮಾಡೋದು ತಾನೆ, ಬಾ ನಾನು ಆನ್ ಮಾಡೋದು ತೋರಿಸ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ನನಗೆ ನಿಜವಾಗ್ಲೂ ಅಡ್ಜಸ್ಟ್ ಆಗ್ತಾನೆ ಇಲ್ಲ ಇವ್ರ ಮನೆ. ಇವಾಗ ಸಿಟಿಗೆ ಹಳ್ಳಿ ಹುಡುಗಿ ಸಿಟಿಗೆ ಸೊಸೆಯಾಗಿ ಬಂದರೆ ಅಡ್ಜಸ್ಟ್ ಮಾಡ್ಕೊಳ್ಳೋದು ತುಂಬ ಕಷ್ಟ, ತುಂಬ ಒಂಥರ ಇಲ್ಲಿ ಹಿಂಸೆ ಆದಂಗೆ ಆಗ್ತೈತೆ. ಏನು ಮಾಡೋದು, ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.